Welcome back to my channel. ಇವತ್ತೊಂದು ಹೊಸ ವಿಡಿಯೋ ಫ್ರೆಂಡ್ಸ್. ಇದು ಬಂದು ಆ, ನನ್ನ seven month money saving challenge ಇದು. ಒಟ್ಟು ನನ್ನ ಐದು ವರ್ಷದ ಕಡೆಗೆ ನನ್ನ ಹಣದ ಪಯಣ ಅಂತ ನಿಮ್ಗೆ ಆಲ್ರೆಡಿ ನಾನು ವೀಡಿಯೋದಲ್ಲಿ ಹೇಳಿದ್ದೀನಿ. ಐದು ಐದನೇ ವರ್ಷವರೆಗೂ ನಾನು ಮನಿ ಸೇವಿಂಗ್ ಮಾಡೇ ಮಾಡ್ತೀನಿ ಅಂತ ನಿಮ್ಮ ಮುಂದೆ ನಾನು ಹೇಳಿದ್ದೀನಿ. ಆ, ನನ್ನ ಫೈವ್ ಇಯರ್ಸ್ ಚಾಲೆಂಜಲ್ಲಿ ನನ್ನ ಏಳನೇ ತಿಂಗಳಿನ ಅಮೌಂಟ್ ಎಷ್ಟಿದೆ ಅಂತ ನಿಮ್ಮ ಮುಂದೆ ನಾನು ಇಡ್ತಾ ಇದ್ದೀನಿ. ನಿನ್ನೆ ವಿಡಿಯೋದಲ್ಲಿ ನಾನು ಹೇಳಿದ್ದೆ, ನಿಮಗೆ ಹನ್ನೊಂದು ಗಂಟೆಗೆಲ್ಲ ವೀಡಿಯೋ ಅಪ್ಲೋಡ್ ಆಗುತ್ತೆ ಅಂತ. ಬಟ್ ನಮ್ಮ ಮನೆ ಕಡೆ ಕರೆಂಟ್ ಇಲ್ದಿರ ಇದ್ದಿದ್ದ ಕಾರಣ ಈಗ ಕರೆಂಟ್ ಬಂತು, ಅದಕ್ಕೆ ನಾನು ನಿಮಗೆ ತೋರ್ಸೋಕ್ಕಾಗಿಲ್ಲ, ಸಾರಿ ಮಾಡ್ಕೊಳ್ಳಿ. ಈಗ ಬಂದು ನಾನು ತೋರಿಸ್ತಾ ಇದ್ದೀನಿ ನೋಡಿ. ಈ ಬಾಕ್ಸಲ್ಲೇ ನಾನು ಮಂತ್ಲಿ ಮಂತ್ಲಿ ಹಣವನ್ನು ಸಂಗ್ರಹಿಸೋದು. ನೋಡಿ, ನನಗೆ ಗೊತ್ತಿಲ್ಲ ಎಷ್ಟಿದೆ ಅಂತ. ಈಗ ನಾನು ನಿಮ್ಮ ಮುಂದೆ ಚೆಕ್ ಮಾಡ್ತಾ ಇದ್ದೀನಿ. ನೋಡಿ, ನೋಡಬೇಕು ಎಷ್ಟಿದೆ ಅಂತ ಈಗ ಎಣಿಸ್ಬೇಕು. ಏಳನೇ ತಿಂಗಳಿನ ನನ್ನ ಮನಿ ಸೇವಿಂಗ್ ನೋಡೋಣ ಎಷ್ಟಿದೆ ಅಂತ ಗೆಸ್ ಮಾಡಿಬಿಟ್ಟು, ಗೆಸ್ ಮಾಡೋಕ್ಕೂ ಆಗ್ತಾಯಿಲ್ಲ, ಬಟ್ ನಾನು ಎಣಿಸ್ಬಿಟ್ಟು ನಿಮ್ಮ ಮುಂದೆ ಹಾಗೆ ನಾನು ತೋರಿಸ್ತೀನಿ. ಈ ಥರ ಪ್ರತಿಯೊಬ್ಬರು ಹುಷಾರಾಗಿ ಮಂತ್ಲಿ ಮಂತ್ಲಿ ಹಣ ಸೇರಿಸೋದ್ರಿಂದ ನಾವು ಫ್ಯೂಚರಲ್ಲಿ ಬ್ರೈಟಾಗಿರ್ಬೋದು ಫ್ರೆಂಡ್ಸ್. ಹಣವನ್ನು ಒಂದು ಒಂದು ಗಳಿಸಲೇಬೇಕು ಅಂತ ಒಂದು ಗಟ್ಟಿ ನಿರ್ಧಾರ, ದೃಢತೆ, ಹಠಮಾರಿತನ ಇವೆಲ್ಲನೂ ಇದ್ದರೆ ಮಾತ್ರನೇ ನಾವು ಮನಿ ಸೇವಿಂಗ್ ಮಾಡೋಕ್ಕಾಗೋದು. ನಿಮಗೆ ಗೊತ್ತು, ನಾನು ಪ್ರತಿ ಸರಿ ವೀಡಿಯೋದಲ್ಲಿ ಜಾಸ್ತಿ ಮನಿ ಸೇವಿಂಗ್ ಬಗ್ಗೆನೇ ಹೇಳ್ತಾ ಇರ್ತೀನಿ ಅಂತ. ಪ್ರತಿಯೊಬ್ಬರು ಹಣದ ಉಳಿತಾಯದ ಬಗ್ಗೆ ಗಮನವನ್ನು ಹರಿಸಿದ್ರೆ ಜೀವನದಲ್ಲಿ ನಾವು ಎಲ್ಲೋ ಹೋಗ್ಬಿಡ್ತೀವಿ, ಕಷ್ಟದ ತೊಂದರೆ ಅನ್ನೋದು ನಮಗೆ ಬರೋದಿಲ್ಲ. ಮತ್ತು ಇದು ಎಂಟನೇ ತಿಂಗಳಿಗೆ ಇದೇ ಬಾಕ್ಸ್ನೇ ನಾನು ಯೂಸ್ ಮಾಡ್ತೀನಿ. ಈಗ ಬಂದು ನಿಮ್ಮ ಮುಂದೆ ನಾನು ಇಡ್ತಾ ಇದ್ದೀನಿ, ನೋಡೋಣ ಎಷ್ಟಿದೆ ಅಂತ ಒಂದು ಗೆಸ್ ಮಾಡಿ ಹಾಗೆ ನೋಡೋಣ, ನನಗೂ ಗೊತ್ತಿಲ್ಲ. ಈ ಥರ ನಾವು ಹಣವನ್ನು ಹೂಡಿಕೆ ಮಾಡ್ಕೊಂಡು ಬರ್ತಾಯಿದ್ರೆ ಜೀವನದಲ್ಲಿ ಯಾವುದೇ ರೀತಿ ಪ್ರಾಬ್ಲಮ್ಸು ಬರೋದಿಲ್ಲ. ಬರೋದಿಲ್ಲ ಅನ್ನೋದಕ್ಕಿಂತ ಒಂದು ಮುಕ್ಕಾಲು ಭಾಗ, ಒಂದು ನನಗೆ ಗೊತ್ತಿರೋ ಪ್ರಕಾರ ನೈಂಟಿ ಪರ್ಸೆಂಟ್ ಪ್ರಾಬ್ಲಮ್ಸ್ ಬಂದು ಹಣದಿಂದನೇ ಬರೋದು. ಅದು ಕಂಪ್ಲೀಟಾಗಿ ಕಮ್ಮಿ ಆಗುತ್ತೆ. ಒಂದು ಕಾಲು ಭಾಗ ಬಂದು ಕೂತು ಮಾತಾಡಿದ್ರೆ ಸರಿ ಹೋಗುತ್ತೆ. ಇದೇ ಮನುಷ್ಯನ ಒಂದು ನಿಜವಾದ ಕಟು ಸತ್ಯ ಘಟನೆ ಅಂದರೆ ಅದು ಹಣನೇ. ಹಣದಿಂದನೇ ಹಲವಾರು ಪ್ರಾಬ್ಲಮ್ಗಳಾಗ್ತಾ ಇರುತ್ತೆ ಫ್ರೆಂಡ್ಸ್. ಇಲ್ಲಿ ನೋಡಿ, ನಾನು ಈಗ ಬಂದು ಎಷ್ಟಿದೆ ಅಂದರೆ ಸೆವೆಂಟೀನ್ ತೌಸಂಡ್ ಇದೆ. ಹೋದ ತಿಂಗಳು ಬಂದು ನಾನು ಸಿಕ್ಸ್ಟೀನ್ ತೌಸಂಡ್ ಸೇರಿಸಿದ್ದೆ. ಈ ತಿಂಗಳು ಬಂದು ಒಂದು ಸಾವಿರ ರೂಪಾಯಿ ಎಕ್ಸ್ಟ್ರಾ ಸೇರಿಸಿದ್ದೀನಿ. ಇದು ನನಗೆ ಗೊತ್ತಿಲ್ಲದೆ ನಡೆದಿರ್ತಕ್ಕಂಥದ್ದು. ಹೆಂಗೆ ಅಂದರೆ ನಿಮಗೆ ಗೊತ್ತು ನಾನು ಏನೇನು ಬಿಸ್ನೆಸ್ ಮಾಡ್ತೀನಿ, ಹೇಗೆ ಯಾವ ಥರ ಹುಷಾರು ಮಾಡ್ತೀನಿ, ಯಾವ ಥರ ಚಿಕ್ಕಣವನ್ನು ಕಲಿತು ನಾವು ಮನಿ ಸೇವಿಂಗ್ ಮಾಡ್ತೀನಿ ಅಂತ. ಎಲ್ಲದಕ್ಕಿಂತ ಮುಖ್ಯವಾಗಿ ಮೂರು ಮುಕ್ಕಾಲ್ಗೆ ಎದ್ದೊಳೋದು ತುಂಬ ತುಂಬ ಅವಶ್ಯಕತೆ. ನಿಮಗೆ ಎದ್ದೊಳಕ್ಕಾಗಿಲ್ಲ ಅಂದರೆ ಕೂಡ ನೀವೇನು ಮಾಡ್ತೀರಾ ಅಂದರೆ ಎದ್ದು ಸ್ವಲ್ಪ ಹೊತ್ತು ನೀವು ದೇವರ ಧ್ಯಾನವನ್ನು ಮಾಡಿ ಮತ್ತೆ ಕೂಡ ನೀವು ಮಲಗ್ಬೋದು. ಅದು ಫ್ರೆಶ್ನೆಸ್ ಗಾಳಿನ ಎಳ್ಕೊಂಡು ಸ್ವಲ್ಪ ಹೊತ್ತು ಓಡಾಡಿ ಮಲಗ್ಬೋದು. ನೈಟ್ರಿಕ್ ಆ್ಯಸಿಡ್ ರಿಲೀಸ್ ಆಗುತ್ತೆ ಅಂತ ನಾನು ಹೇಳಿದ್ದೀನಲ್ವ, ಅದು ನಿಜಾನೇ. ನೋಡಿ, ಈಗ ಬಂದು ಈ ತಿಂಗಳಿಗೆ ಏಳನೇ ತಿಂಗಳಿಗೆ ನಾನು ಹದಿನೇಳು ಸಾವಿರ ರೂಪಾಯಿ ಬಂದು ಮನಿ ಸೇವಿಂಗ್ ಮಾಡಿದ್ದೀನಿ. ನಾನೀಗ ಹದಿನೇಳು ಸಾವಿರ ರೂಪಾಯಿ ಸೇರಿಸಿದ್ದೀನಿ ಅನ್ನೋದು ನಾನು ಇಲ್ಲಿಗೆ ಮರಿತೀನಿ ಫ್ರೆಂಡ್ಸ್. ಇಲ್ಲಿಗೆ ಮರೆತು ಆಮೇಲೆ ನಾನು ನೆಕ್ಸ್ಟ್ ಬಂದು ಬರೋ ತಿಂಗಳಿಗೆ ನಾನು ಅದು ಸೇರಿಸ್ತೀನಿ. ಈಗ ಬಂದು ನಾನು ಬಳೆ ತಗೊಂಡಿದ್ದೀನಿ, ಅದು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ ಅಂತ ಹೇಳ್ತಾ ಇದ್ದೆ. ಬಟ್ ಅದ್ರ ಬಗ್ಗೆ ಹೇಳಲೇಬೇಕು, ನನಗೆ ಕಮೆಂಟ್ಸ್ ಕೂಡ ಬಂದಿದೆ, ಹೇಳ್ತೀನಿ ಖಂಡಿತ. ಈಗ ಬಂದು ಇದರಲ್ಲಿರ್ತಕ್ಕಂಥ ಸೆವೆಂಟೀನ್ ತೌಸಂಡನ್ನು ನಾನು ಒಂದು ಕ್ಲೀನಾಗಿ ರೋಲ್ ಮಾಡಿಬಿಟ್ಟು ಒಂದು ಲಬ್ಬರ್ ಬ್ಯಾಂಡ್ ಹಾಕ್ಬಿಟ್ಟು ಫೋಲ್ಡ್ ಮಾಡಿ ಇಟ್ಬಿಡ್ತೀನಿ. ಯಾಕೆ ಅಂದರೆ ನಮಗೆ ನಾವು ನಾವು ಸೇರಿಸ್ತಕ್ಕಂತಹ ಜಾಗ ಬಂದು ಚಿಕ್ಕದಾಗಿರುತ್ತೆ ಅಲ್ವಾ ಬೀರು ಲಾಕರ್ಗಳಲ್ಲಿ, ಅಲ್ಲಿ ಬಂದು ನಮಗೆ ಪ್ಲೇಸ್ ಬೇಕು ಅಂತೇಳ್ಬಿಟ್ಟು ನಾನು ಆ ಥರ ಮಾಡ್ತೀನಿ. ನೀವು ಕೂಡ ಖಂಡಿತ ಸೇರಿಸ್ಬೋದು. ಈ ಥರ ಆಗಿಲ್ಲ ಅಂದರೆ ಕೂಡ ಮಿನಿಮಮ್ ನೀವು ಒಂದು ತಿಂಗಳಿಗೆ ಮೂರು ಸಾವಿರ ರೂಪಾಯಿ ಖಂಡಿತ ನೀವು ಸೇರಿಸೇ ಸೇರಿಸ್ತೀರಾ, ಖಂಡಿತ ಆಗುತ್ತೆ. ಅದು ಲೇಡೀಸೇ ಆಗಲಿ ಜೆಂಟ್ಸೇ ಆಗಲಿ ಎಂಥವ್ರಿಗೆ ಆಗಲಿ ಹಠಮಾರಿತನ ಅನ್ನೋದು ಇದ್ದೇ ಇರಬೇಕು. ಇದು ಬಂದು ಅಷ್ಟು ಏನೋ ಇಂಕ್ ಆಗಿಬಿಟ್ಟಿದೆ, ಬಟ್ ನಾನು ಇದು ಗಮನಿಸಿಲ್ಲ. ಬಟ್ ಹೋಗುತ್ತೆ ಅಂತ ಒಂದು ನಂಬಿಕೆ, ಅಂಗಡಿಗಳಲ್ಲೆಲ್ಲ ಹೋಗುತ್ತೆ, ಏನೂ ಪ್ರಾಬ್ಲಮ್ ಇಲ್ಲ. ಈಗ ಬಂದು ಇದನ್ನು ರೋಲ್ ಮಾಡಿ ನಾನೀಗ ಇಟ್ಬಿಡ್ತೀನಿ ಕ್ಲೀನಾಗಿ. ಫ್ರೆಂಡ್ಸ್, ಇಲ್ಲಿ ನೋಡಿ ನಾನು ರೋಲ್ ಮಾಡಿ ಇಟ್ಟಾಯಿತು. ಈ ಥರ ನಾವು ಮಾಡಬೇಕು. ಈ ಥರ ನಾವು ಕ್ಲೀನಾಗಿ ನೀಟಾಗಿ ಜೋಡಿಸ್ಕೊಂಡು ರೋಲ್ ಮಾಡಿ ಲಬ್ಬರ್ ಬ್ಯಾಂಡ್ ಹಾಕಿ ನಾವು ಸೇರಿಸುವಂಥ ಲಾಕರ್ಗಳಲ್ಲಿ ನಾವು ಕ್ಲೀನಾಗಿ ಇಟ್ಟುಬಿಟ್ರೆ ನಮಗೆ ಪ್ಲೇಸಸ್ ಬಂದು ಚೆನ್ನಾಗಿ ಆಗುತ್ತೆ, ಜಾಸ್ತಿ ಜಾಗ ಇನ್ನೂ ಇಂಗುಡುತ್ತೆ. ಯಾಕಂದರೆ five years money saving challenge ಅಲ್ವಾ. ಫೈವ್ ಇಯರ್ಸ್ಗೆ ನಾನು ನಿಮಗೆ ಎಷ್ಟು ಅಮೌಂಟ್ ನನ್ನ ಹತ್ರ ಸೇರಿಸಿದೆ ಅಂತ ನನ್ನ ಲಾಕರ್ ಹತ್ರನೇ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ವಿಡಿಯೋ ಸಮೇತ. ವಿಡಿಯೋದಲ್ಲಿ ನೀವು ನೋಡ್ತೀರಾ, ಆಗ ನಾನು ಹೇಳೋದು ಒಂದೊಂದು ನಿಜ ಅಂತ ನಿಮಗೆ ಖಂಡಿತ ಗೊತ್ತಾಗುತ್ತೆ. Money saving is very important. ಮಕ್ಕಳ ಎಜುಕೇಷನ್ಗೆ ಆಗಲಿ, ಮದುವೆ ಬಿಡಿ ಫ್ರೆಂಡ್ಸ್, ಮದುವೆ ಏನು ದೊಡ್ಡ ವಿಷಯ ಅಲ್ಲ. ಮಕ್ಕಳ ಎಜುಕೇಷನ್ಗೆ ನಾವು ಈಗಲಿಂದನೇ ಹಣವನ್ನು ಸಂಗ್ರಹಿಸಬೇಕು. ಒಂದು ಮನೆ ಬಾಗಿಲು ತಗೋಬೇಕು ಅಂದ್ರೇ ಈಗಲಿಂದನೇ ಹುಷಾರಾಗಬೇಕು. ಮನೆ ಬಾಗಿಲೆಲ್ಲ ತಗೊಳಕ್ಕಾಗುತ್ತಾ ಮೇಡಮ್, ನೀವು ಹೇಳ್ತೀರಲ್ಲ ನಮ್ಮ ಕೈಲಿ ಉಳ್ಸೋಕ್ಕೆ ಆಗಿ ಅಂತ, ಖಂಡಿತ ಆಗುತ್ತೆ. ಅದಕ್ಕೆ ಅದು ಯಾವ ಥರ ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲೂ ನಿಮ್ಗೆ ಹೇಳ್ತೀನಿ. ದುಡ್ಡು ಅನ್ನೋದು ಸುಮ್ಮನೆ ಅಲ್ಲ ಫ್ರೆಂಡ್ಸ್, ದುಡ್ಡು ಅನ್ನೋದೇ ಒಂದು ಆಶ್ಚರ್ಯ, ದುಡ್ಡು ಅನ್ನೋದೇ ಒಂದು ಖುಷಿ, ದುಡ್ಡೇ ನೆಮ್ಮದಿ ಅಲ್ವಾ. ಎಷ್ಟೋ ಜನ ದುಡ್ಡಿಲ್ದಿರ ಎಷ್ಟೋ ಸೂಸೈಡ್ಗಳು ಅಟೆ ಅಟೆಂಡ್ ಮಾಡ್ಕೊಂಡಿದ್ದಾರೆ, ಎಷ್ಟೋ ಪ್ರಾಣಗಳು ಹೋಗಿದೆ, ಎಷ್ಟೋ ಜೀವಗಳಿಗೆ ಅಪಾಯ ಆಗಿದ್ದಾರೆ, ಎಷ್ಟೋ ಗಂಡ ಹೆಂಡತಿ ದೂರ ಕೂಡ ಆಗಿದ್ದಾರೆ ಈ ದುಡ್ಡಿಂದ. ಇದನ್ನು ನಾವು ಸಂಪಾದಿಸೋದು ನಾವು ಕಲ್ತ್ಕೊಂಡ್ಬಿಟ್ರೆ ತುಂಬಾ ಈಸಿ. ಮತ್ತು ಈ ಬಾಕ್ಸ್ ಬಂದು ನನ್ನ ಎಂಟನೇ ತಿಂಗಳಿಗೆ ನಾನು ಹಣವನ್ನು ಸಂಗ್ರಹಿಸೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಸಾರಿ ಮಾಡ್ಕೊಳ್ಳಿ, ಇನ್ನೊಂದು ಸರಿ ಹೇಳ್ತೀನಿ, ಹನ್ನೊಂದು ಗಂಟೆಗೆ ವೀಡಿಯೋ ಬರುತ್ತೆ ಅಂತ ನಾನು ಹೇಳಿದೆ, ಬಟ್ ಕರೆಂಟ್ ಇಲ್ದಿದ್ದ ಕಾರಣದಿಂದ ನಾನು ನಿಮಗೆ ಮಾಡೋಕ್ಕಾಗಿಲ್ಲ. ಈಗ ಬಂದು ನಾನು ಕ್ಲೀನಾಗಿ ಇದನ್ನು ಬಂದು ಲಾಕರಲ್ಲಿ ಇಟ್ಬಿಟ್ಟು ಮತ್ತೆ ಇದು ನನ್ನ ಫೈವ್ ಇಯರ್ಸ್ ಮನಿ ಸೇವಿಂಗ್ ಚಾಲೆಂಜಲ್ಲಿ ಎಂಟನೇ ತಿಂಗಳ ಹಣದ ಸಂಗ್ರಹಣೆಯನ್ನು ನಾನು ಸ್ಟಾರ್ಟ್ ಮಾಡ್ತೀನಿ. ನಾನು ಯಾವಾಗೂ ಅಷ್ಟೇ ನಾನು ಲೆಕ್ಕ ಹಾಕಕ್ಕೆ ಹೋಗೋದಿಲ್ಲ, ಎಲ್ಲ ಇಟ್ಬಿಟ್ಟು ಇಟ್ಬಿಟ್ಟು ಇಡ್ತೀನಿ. ಆದರೆ ನೀವು ಲಾಕರ್ ಲಾಕರ್ ಹಾಕಿ ಬೀಗ ಇಕ್ತೀರಾ ನೋಡಿ, ಆ ಬೀಗ ಹಾಕ್ತೀರಲ್ವ, ಅದು ತುಂಬ ಕೇರ್ಫುಲ್ಲಾಗಿ ನಿಮ್ಮ ಹತ್ರ ಭದ್ರತೆಯಿಂದ ಜ್ಞಾಪಕವಾಗಿ ಇಡಬೇಕು. ಮಸ್ ಮತ್ತು ಇನ್ನೊಂದು ಹೇಳ್ತೀನಿ, ಈ ದುಡ್ಡು ಮತ್ತು ನಾನು ಲಾಕರಲ್ಲಿ ದುಡ್ಡು ಇಡೋದು ಒಂದು ಕಡೆ, ಇದನ್ನು ದುಡ್ಡು ಸೇರಿಸೋದು ಬೇರೆ ಕಡೆ ಸೇರಿಸ್ತೀನಿ. ಓಕೆ ಫ್ರೆಂಡ್ಸ್, ನನ್ನ ವೀಡಿಯೋ ನಿಮ್ಗೆ ಇಷ್ಟ ಆಗಿದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.